ಎಲ್ಲರಿಗೂ ನಮಸ್ಕಾರ. ಟಾರ್ಗೆಟ್ ಕೋಚಿಂಗ್ ಸೆಂಟರ್ಗೆ ಸ್ವಾಗತ, ಸುಸ್ವಾಗತ. ನಾನು MB Shirashad. ಇವತ್ತಿನ ದಿನ ಕ್ರಿಯಾಪದ ಮತ್ತು ಸಾಪೇಕ್ಷ ಕ್ರಿಯಾಪದದ ಬಗ್ಗೆ ತಿಳಿದುಕೊಳ್ಳೋಣ. ಹಾಗಾದರೆ ಕ್ರಿಯಾಪದ ಎಂದರೆ ಕರ್ತೃವಿನ ಕ್ರಿಯೆಯನ್ನು ಸೂಚಿಸುವ ಪದಗಳಿಗೆ ಕ್ರಿಯಾಪದ ಎನ್ನುವರು. ಕರ್ತೃವಿನ ಕ್ರಿಯೆಯನ್ನು ತಿಳಿಸ್ತಕ್ಕಂಥ ಪದಗಳಿಗೆ ಕ್ರಿಯಾಪದ ಅಂತ ಕರಿತೇವೆ. ಹಾಗಾದರೆ ಈ ಕ್ರಿಯಾಪದವನ್ನು ರಚನೆ ಆಗಬೇಕಾಗಿತ್ತಂದ್ರೆ ಕೆಲವೊಂದಿಷ್ಟು ನಿಯಮಗಳದಾವ, ಅದನ್ನು ಗಮನಿಸಬೇಕು. ಹಾಗಾದ್ರೆ ಕ್ರಿಯಾಪದದ ಮೂಲ ರೂಪಕ್ಕೆ ಯಾವುದಂದ್ರೆ ಕ್ರಿಯಾಪದದ ಮೂಲ ರೂಪಕ್ಕೆ ಧಾತು ಎನ್ನುವರು. ಕ್ರಿಯಾಪದದ ಮೂಲ ರೂಪಕ್ಕೆ ಏನಂತ ಕರಿತೇವಂದ್ರೆ ಧಾತು ಅಂತ ಕರಿತೇವ್ರಿ. ಅಥವಾ ಇನ್ನೊಂದು ಹೆಸರಿನಿಂದ ಕರಿಬಹುದು. ಕ್ರಿಯಾಪದದ ಮೂಲ ರೂಪ ಧಾತು ಅಥವಾ ಕ್ರಿಯಾ ಪ್ರಕೃತಿ. ಕ್ರಿಯಾ ಪ್ರಕೃತಿ, ಕ್ರಿಯಾಪದದ ಮೂಲ ರೂಪ ಧಾತು ಅಥವಾ ಕ್ರಿಯಾ ಪ್ರಕೃತಿ. ಹಾಗಾದರೆ ಈ ಕ್ರಿಯಾಪದವನ್ನು ರಚನೆ ಆಗತಕ್ಕಂಥ ಕೆಲವೊಂದು ನಿಯಮಗಳಲ್ಲಿ ವಾಕ್ಯಗಳನ್ನು ನೋಡೋಣ. ಈ ಉದಾಹರಣೆಗಾಗಿ ರವಿಯು ಶಾಲೆಗೆ ಹೋಗುತ್ತಾನೆ. ರವಿಯು ಶಾಲೆಗೆ ಹೋಗುವನು. ಆಮೇಲೆ ರಾಧಾಳು ಅಡುಗೆಯನ್ನು ಮಾಡುತ್ತಾಳೆ. ಆಮೇಲೆ ಬಸವರಾಜನು ಸೈನ್ಯವನ್ನು ಸಿದ್ಧಗೊಳಿಸಿದನು. ಹಾಗಾದರೆ ಇಲ್ಲಿ ಮೂರು ವಾಕ್ಯಗಳಿವೆ. ಅಥವಾ ಸಿದ್ಧಗೊಳಿಸಿದನು.
ಇಲ್ಲಿ ಮೂರು ವಾಕ್ಯಗಳದಾವ. ರವಿಯು ಶಾಲೆಗೆ ಹೋಗುವನು, ರಾಧಾಳು ಅಡಿಗೆಯನ್ನು ಮಾಡುತ್ತಾಳೆ, ಬಸವರಾಜನು ಸೈನ್ಯವನ್ನು ಸಿದ್ಧಗೊಳಿಸಿದನು. ಹಾಗಾದರೆ ಈ ಮೊದಲನೇ ವಾಕ್ಯದೊಳಗೆ ನಾವು ಗಮನಿಸಬೇಕು, ಕ್ರಿಯಾಪದ ಅಂದ್ರೆ ಕರ್ತೃವಿನ ಕ್ರಿಯೆಯನ್ನು ಸೂಚಿಸುವ ಪದಗಳಿಗೆ ಏನಂತ ಕರಿತೇವೆ ಅಂದ್ರೆ ಕ್ರಿಯಾಪದ ಅಂತ ಕರಿತೇವ್ರಿ. ಕರ್ತೃವಿನ ಕ್ರಿಯೆಯನ್ನು ತಿಳಿಸ್ತಕ್ಕಂಥ ಪದಗಳು. ಹಾಗಾದ್ರೆ ಈ ಮೊದಲನೇ ವಾಕ್ಯದಲ್ಲಿ ಏನಿದೆ ಅಂದ್ರೆ ಹೋಗುವನು ಅಂತ ಅನ್ನೋದು ಒಂದು ಕ್ರಿಯಾಪದ. ಎಲ್ಲಿಗೆ ಅಥವಾ ಯಾರು ಅಂತ ಕೇಳಿದ್ರೆ ರವಿ ಅಂತ ಅರ್ಥ ಕೊಡ್ತದೆ. ಹಾಗಾದ್ರೆ ಇದನ್ನ ಏನಿದೆ ಅಂದ್ರೆ ಕ್ರಿಯಾಪದ ಅಂತ ಕರಿತೇವ್ರಿ, ಹೋಗುವನು. ಅದೇ ರೀತಿಯಾಗಿ ರಾಧಾಳು ಅಡುಗೆಯನ್ನು ಮಾಡುತ್ತಾಳೆ. ಹಾಗಾದ್ರೆ ಮಾಡುತ್ತಾಳೆ ಅಂದ್ರೆ ಯಾರು ಅಂದ್ರೆ ಕರ್ತೃ ಇಲ್ಲಿ ರಾಧಾ ಅಂತೇಳಿ. ಆಮೇಲೆ ನೆಕ್ಸ್ಟ್ ಸಿದ್ಧಗೊಳಿಸಿದನು, ಬಸವರಾಜನು ಸೈನ್ಯವನ್ನು ಸಿದ್ಧಗೊಳಿಸಿದನು. ಹಾಗಾದ್ರೆ ಈ ವಾಕ್ಯದೊಳಗ ಈ ಕರ್ತೃಪದ ಯಾವ್ದು ಐತಂದ್ರ ಬಸವರಾಜ ಅಂತ ಐತೆ. ಹೀಗಾಗಿ ಕರ್ತೃವಿನ ಕ್ರಿಯೆಯನ್ನು ಸೂಚಿಸ್ತಕ್ಕಂಥ ಪದಗಳಿಗೆ ಕ್ರಿಯಾಪದ ಅಂತ ಕರಿತೇವೆ. ಹಾಗಾದ್ರೆ ಈಗಾಗಲೇ ಹೇಳಿದ ಹಾಗೆ ಕ್ರಿಯಾಪದದ ಮೂಲ ರೂಪ ಯಾವುದಂದ್ರೆ ಧಾತು ಅಂತ ಕರಿತೇವೆ ನಾವು. ಕ್ರಿಯಾಪದದ ಮೂಲ ರೂಪಕ್ಕೆ ಧಾತು ಅಥವಾ ಕ್ರಿಯಾ ಪ್ರಕೃತಿ ಅಂತ ಕರಿತೇವ್ರಿ. ಕ್ರಿಯಾಪದದ ಮೂಲ ರೂಪಕ್ಕೆ ಧಾತು ಅಥವಾ ಕ್ರಿಯಾ ಪ್ರಕೃತಿ, ಕ್ರಿಯಾ ಪ್ರಕೃತಿ. ಹಾಗಾದ್ರೆ ನೆಕ್ಸ್ಟ್ ಒಂದು ಕ್ರಿಯಾಪದ ರಚನೆ ಆಗ್ಬೇಕಾಗಿತ್ತಂದ್ರೆ ಕ್ರಿಯಾಪದದ ಮೂಲ ರೂಪ ಮೊದಲಿಗೆ ಏನಿರ್ಬೇಕಂದ್ರೆ ಧಾತು ಇರಬೇಕು, ಆಮೇಲೆ ಕಾಲಸೂಚಕ ಪ್ರತ್ಯಯ ಇರಬೇಕು. ಯಾವುದಂದ್ರೆ ಕಾಲಸೂಚಕ ಪ್ರತ್ಯಯ, ಕಾಲಸೂಚಕ ಪ್ರತ್ಯಯ ಇರಬೇಕು. ಆಮೇಲೆ ನೆಕ್ಸ್ಟ್ ಆಖ್ಯಾತ ಪ್ರತ್ಯಯ ಇರಬೇಕು, ಆಖ್ಯಾತ ಪ್ರತ್ಯಯ ಇರಬೇಕು. ಆಮೇಲೆ ಏನಾಗ್ತದಂದ್ರೆ ಕ್ರಿಯಾಪದ ರಚನೆಯಾಗುತ್ತದೆ, ಕ್ರಿಯಾಪದ ರಚನೆ ಆಗ್ತದೆ. ಹಾಗಾದ್ರೆ ಈಗ ಮೊದಲನೇ ವಾಕ್ಯದೊಳಗೆ ಏನಿತ್ತು ಅಂದ್ರೆ ರವಿಯು ಶಾಲೆಗೆ ಹೋಗುವನು ಅಂತಿದೆ ರೀ. ಹಾಗಾದ್ರೆ ಹೋಗುವನು ಒಂದು ಕ್ರಿಯಾಪದದೊಳಗೆ ನಾವು ಮೊದಲಿಗೆ ಏನಂದ್ರೆ ಧಾತುವನ್ನು ಗುರುತಿಸ್ಬೇಕು. ಅಲ್ಲಿ ಏನಾಗುತ್ತೆ ಅಂದ್ರೆ ಹೋಗುವನು ಧಾತು ಆಗ್ತದೆ. ಅದಕ್ಕಿಂತ ಪ್ರಮುಖವಾಗಿರ್ತಕ್ಕಂಥದ್ದು ಇನ್ನೊಂದು ಅಂಶ ಗಮನಿಸ್ಬೇಕು ನಾವು. ಏನಂದ್ರೆ ಇಲ್ಲಿ ಕಾಲಸೂಚಕ ಪ್ರತ್ಯಯಗಳನ್ನು ಗಮನಿಸಬೇಕು. ಹಾಗಾದ್ರೆ ಕಾಲಸೂಚಕ ಪ್ರತ್ಯಯಗಳನ್ನು ಗಮನಿಸಿದಾಗ ನಮ್ಗೇನಾಗ್ತದಂದ್ರೆ ಮೊದಲಿಗೆ ಕಾಲಗಳಲ್ಲಿ ಕನ್ನಡದಲ್ಲಿ ಭೂತಕಾಲ, ಯಾವುದಂದ್ರೆ ಭೂತಕಾಲ. ನೆಕ್ಸ್ಟ್ ಎರಡನೇದು ವರ್ತಮಾನ ಕಾಲ. ಎರಡನೇದು ಯಾವುದಂದ್ರೆ ವರ್ತಮಾನ ಕಾಲ. ನೆಕ್ಸ್ಟ್ ಮೂರನೇದು ಭವಿಷ್ಯತ್ ಕಾಲ, ಭವಿಷ್ಯತ್ ಕಾಲ. ಹಾಗಾದರೆ ಇಲ್ಲಿ ನಾವು ಗಮನಿಸಬೇಕು ಏನಂದ್ರೆ, ಕಾಲಸೂಚಕ ಪ್ರತ್ಯಯಗಳು ಯಾವುದಿದೆ ಅಂದ್ರೆ ಭೂತಕಾಲದ್ದು ದ ಇದೆ ರೀ. ಭೂತಕಾಲದ ಕಾಲಸೂಚಕ ಪ್ರತ್ಯಯ ದ. ಆಮೇಲೆ ವರ್ತಮಾನ ಕಾಲದ ಕಾಲಸೂಚಕ ಪ್ರತ್ಯಯ ಉತ್ ಅಂತ ಇದೆ ರೀ, ಉತ್ತ, ಉತ್ತ. ಆಮೇಲೆ ಭವಿಷ್ಯತ್ ಕಾಲದ ಕಾಲಸೂಚಕ ಪ್ರತ್ಯಯ ಯಾವುದಿದೆ ಅಂದ್ರೆ ವ. ಇವುಗಳನ್ನು ಗಮನಿಸ್ಬೇಕು ನಾವು. ಕಾಲಸೂಚಕ ಪ್ರತ್ಯಯಗಳನ್ನು ಗಮನಿಸುವಾಗ ಈ ಅಂಶಗಳನ್ನು ನಾವು ಏನು ಮಾಡ್ಬೇಕಂದ್ರೆ ತಿಳಿದುಕೊಳ್ಳಬೇಕು. ಈ ಮೂರು ಕಾಲಸೂಚಕ ಪ್ರತ್ಯಯಗಳು ಬಹಳಷ್ಟು ಮುಖ್ಯ ರೀ. ಹಾಗಾದ್ರೆ ಕ್ರಿಯಾಪದ ರಚನೆ ಆಗ್ಬೇಕಾಗಿತ್ತಂದ್ರೆ ಏನು ಬೇಕಂದಿದ್ದೆವು? ಧಾತು ಬೇಕು. ಈಗ ಇನ್ನೊಂದು ಉದಾಹರಣೆಯನ್ನು ನೋಡೋಣ್ರಿ. ರಮೇಶನು ಊರಿಗೆ ಹೋಗುತ್ತಾನೆ. ಹಾಗಾದ್ರೆ ಹೋಗುತ್ತಾನೆ ಅದರೊಳಗೆ, ಅಥವಾ ಇನ್ನೊಂದು ರವಿಯು ಕಾದಂಬರಿಯನ್ನು ಬರೆದನು. ಹಾಗಾದ್ರೆ ಇಲ್ಲಿ ಏನಿದೆ ಅಂದ್ರೆ ಬರೆದನು ಅನ್ನೋದು ಏನಿದೆ ಅಂದ್ರೆ ಬರೆದನು ಇದು ಕ್ರಿಯಾಪದ. ಹಾಗಾದ್ರೆ ಇದ್ರದ್ದು ಧಾತು ಯಾವುದಂದ್ರ ಬರೆ ಅನ್ನೋದ್ರಿ. ಧಾತು ಯಾವುದ್ರಿ? ಬರೆ. ಹಾಗಾದ್ರೆ ಈ ಇಡೀ ಕ್ರಿಯಾಪದದಲ್ಲಿ ಯಾವ್ಯಾವ ಅಂಶಗಳು ಬರ್ತಾವ ನಾವು ಗಮನಿಸ್ಬೇಕು. ಯಾವ್ಯಾವ ಅಂಶಗಳಂದ್ರೆ ಈಗ ಉದಾಹರಣೆಗಾಗಿ ಬರೆ ಅನ್ನೋದು ಏನಂದ್ರೆ ಇಲ್ಲಿ ಧಾತು ಇದೆ. ಇದನ್ನ ಕಾಲಸೂಚಕ ಭೂತಕಾಲದ ಕಾಲಸೂಚಕ ಪ್ರತ್ಯಯ ದ ಹಚ್ಚಿದ್ರ ಆಖ್ಯಾತ ಪ್ರತ್ಯಯ ಏನಾಗಿರ್ತದಂದ್ರೆ ಅನು ಆಗಿರ್ತದ, ಅನು. ಹೀಗಾದ್ರೆ ಇದನ್ನು ಕೂಡಿಸಿ ಬರ್ದಾಗ ಏನಾಗ್ತದಂದ್ರೆ ಬರೆದನು ಅಂತ ಆಗ್ತದ. ಏನಾಗ್ತದ್ರಿ? ಬರೆದನು ಅಂದೇವಂದ್ರೆ ಇದು ಭೂತಕಾಲ ಆಗ್ತದ. ಹಾಗಾದ್ರೆ ಇದನ್ನೇ ನಾವು ಏನು ಮಾಡ್ಬೋದು ಅಂದ್ರೆ, ಇದನ್ನೇ ಏನು ಮಾಡ್ಬೋದು ಅಂದ್ರೆ ವರ್ತಮಾನ ಕಾಲಕ್ಕೆ ಪರಿವರ್ತಿಸಿದ್ರಿ. ಬರೆ ಪ್ಲಸ್ ಉತ್ತ, ಉತ್ತ ಪ್ಲಸ್ ಆನೆ, ಆನೆ. ಇದನ್ನು ಕೂಡಿಸಿ ಬರ್ದಾಗ ಏನಾಗ್ತದ? ಬರೆಯುತ್ತಾನೆ ಅಂತ ಆಗ್ತದ. ಬರೆಯುತ್ತಾನೆ ಅಂದೇವಂದ್ರ ಉತ್ತ ಅನ್ನೋದು ವರ್ತಮಾನ ಕಾಲ ಸೂಚಕ ಪ್ರತ್ಯಯ. ಹೀಗಾಗಿ ಇದು ಯಾವ ಕಾಲವನ್ನು ತಿಳಿಸ್ತದಂದ್ರ ವರ್ತಮಾನ ಕಾಲ. ಅದೇ ತರಹ ಇದನ್ನು ಭವಿಷ್ಯತ್ ಕಾಲಕ್ಕೆ ನಾವು ಪರಿವರ್ತಿಸಿದೇವಂದ್ರೆ ಇದೇ ಕ್ರಿಯಾಪದವನ್ನ ಬರೆ ಪ್ಲಸ್ ವ ಪ್ಲಸ್ ಅನು, ಬರೆ ಪ್ಲಸ್ ವ ಪ್ಲಸ್ ಅನು, ಇದನ್ನು ಕೂಡಿಸಿ ಬರ್ದಾಗ ಏನಾಗ್ತದಂದ್ರ ಬರೆವನು ಅಂತ ಆಗ್ತದ. ಬರೆವನು ಇದು ಯಾವ ಕಾಲ ರೀ? ಭವಿಷ್ಯತ್ ಕಾಲ. ಭವಿಷ್ಯತ್ ಕಾಲ. ನಾವು ಕ್ರಿಯಾಪದ ಗಮನಿಸುವಾಗ ಏನ್ ಮಾಡ್ಬೇಕಂದ್ರ, ಕ್ರಿಯಾಪದ ಗಮನಿಸುವಾಗ ಅದು ಕಾಲಸೂಚಕ ಪ್ರತ್ಯಯಗಳನ್ನು ಗಮನಿಸ್ಬೇಕು. ಇಲ್ಲಿ ಉತ್ತ, ಆಮೇಲೆ ವ, ಆಮೇಲೆ ಈಗಾಗಲೇ ನೋಡಿದ ಹಾಗೆ ಭೂತಕಾಲ ಬರೆ ಪ್ಲಸ್ the plus ಅನು, ಬರೆದನು, ಬರೆಯುತ್ತಾನೆ, ಬರೆಯುವನು, ಎಸ್, ಬರೆಯುವನು ಅಂತಾಗಿದೆ. ಇದ್ರದ್ದು ಸರಿಯಾದ ರೂಪ ಬರೆಯುತ್ತಾನೆ, ಬರೆಯುತ್ತ. ಈ ಒಂದು ಕ್ರಿಯಾಪದದಲ್ಲಿ ಬರೆ ಪ್ಲಸ್ ವ ಪ್ಲಸ್ ಅನು ಏನಾಗ್ತದಂದ್ರೆ ಇಲ್ಲಿ ಬರೆಯುವನು ಅಂತ ಆಗ್ತದ. ಬರೆಯುವನು ಸರಿಯಾದದ್ದು. ಬರೆದನು ಭೂತಕಾಲ, ಬರೆಯುತ್ತಾನೆ ವರ್ತಮಾನ ಕಾಲ, ಬರೆಯುವನು ಭವಿಷ್ಯತ್ ಕಾಲ. ಹಾಗಾದರೆ ಈ ಕಾಲಸೂಚಕ ಪ್ರತ್ಯಯಗಳನ್ನು ನಾನು ಹೇಳಿದ ಹಾಗೆ ಇಲ್ಲಿ ಕಾಲಸೂಚಕ ಪ್ರತ್ಯಯಗಳಿಗೆ ಕನ್ನಡದಲ್ಲಿ ಏನಂತ ಕರೀತಾರಂದ್ರೆ, ಅಥವಾ ವಿಶೇಷವಾಗಿ ಸಂಸ್ಕೃತ ಭಾಷೆಯಲ್ಲೂ ಕೂಡ ಕರೀತಾರೆ, ವಿಕರಣ ಪ್ರತ್ಯಯಗಳು ಅಂತ ಕರೀತಾರೆ. ಇವಕ್ಕೆ ಏನಂತ ಕರೀತಾರೆ ಅಂದ್ರೆ ವಿಕರಣ ಪ್ರತ್ಯಯಗಳು. ಕಾಲಸೂಚಕ ಪ್ರತ್ಯಯಗಳಿಗೆ ವಿಕರಣ ಪ್ರತ್ಯಯಗಳು ಅಂತ ಕರೀತಾರೆ, ವಿಕರಣ ಪ್ರತ್ಯಯಗಳು ಅಂತ ಕರೀತಾರೆ. ಇದನ್ನು ಗಮನಿಸ್ಬೇಕು. ಆಮೇಲೆ ನೆಕ್ಸ್ಟ್ ಈಗಾಗಲೇ ಹೇಳಿದ ಹಾಗೆ ಕ್ರಿಯಾಪದದ ಮೂಲ ರೂಪ ಯಾವುದಂದ್ರೆ ಧಾತು. ಕ್ರಿಯಾಪದದ ಮೂಲ ರೂಪ ಧಾತು. ಕ್ರಿಯಾಪದದ ಮೂಲ ರೂಪ ಯಾವುದಂದ್ರೆ ಧಾತು ಅಂತ ಕರಿತೇವು. ಇಂಥ ಧಾತುವಿನಲ್ಲಿ ಎರಡು ವಿಧಗಳಿವೆ. ಧಾತುವಿನಲ್ಲಿ ಎಷ್ಟು ವಿಧಗಳಿವೆ ಅಂದ್ರೆ ಧಾತುವಿನಲ್ಲಿ ಎರಡು ವಿಧಗಳಿವೆ, ಎರಡು ವಿಧಗಳಿವೆ. ಹಾಗಾದ್ರೆ ಒಂದು ಯಾವುದಂದ್ರೆ, ಒಂದನೇದು ಅಥವಾ ಮೊದಲನೇದು ಯಾವುದಂದ್ರೆ ಸಕರ್ಮಕ ಧಾತು. ಮೊದಲನೇದು ಯಾವುದ್ರಿ? ಸಕರ್ಮಕ ಧಾತು. ಎರಡನೇದು ಅಕರ್ಮಕ ಧಾತು. ಎರಡನೇದು ಯಾವುದಂದ್ರೆ ಅಕರ್ಮಕ ಧಾತು, ಅಕರ್ಮಕ ಧಾತು. ಹಾಗಾದ್ರೆ ಈಗ ಮೊದಲನೇದು ಏನಿದೆ ಏನಂದ್ರೆ ಸಕರ್ಮಕ ಧಾತು ಅಂತ ಐತೆ. ಮೊದಲನೇದು ಸಕರ್ಮಕ ಧಾತು. ಸಕರ್ಮಕ ಧಾತು ಅಂದ್ರೆ ಕರ್ಮಪದವನ್ನು ಬಯಸುವ ಧಾತುಗಳಿಗೆ ಸಕರ್ಮಕ ಧಾತು ಎನ್ನುವರು. ಕರ್ಮಪದವನ್ನು ಬಯಸುವ ಧಾತುಗಳಿಗೆ ಅಂದ್ರೆ ಒಂದು ವಾಕ್ಯದಲ್ಲಿ ಕರ್ಮಪದವನ್ನ ಅಪೇಕ್ಷೆ ಮಾಡ್ತಕ್ಕಂಥ ಧಾತುಗಳಿಗೆ ಸಕರ್ಮಕ ಧಾತು ಅಂತ ಕರಿತೇವೆ. ಕರ್ಮಪದವನ್ನ ಬಯಸುವಂಥ ಧಾತುಗಳಿಗೆ ಸಕರ್ಮಕ ಧಾತು ಅಂತ ಕರಿತೇವೆ. ಈಗ ಉದಾಹರಣೆಗಾಗಿ ಸುರೇಶನು ಕಾದಂಬರಿಯನ್ನು ಬರೆದನು. ಈ ಒಂದು ವಾಕ್ಯ ತಗೊಂಡೇವಂದ್ರೆ ಇದ್ರೊಳಗೆ ಕರ್ತೃಪದ ಇದೆ, ಆಮೇಲೆ ಕರ್ಮಪದ, ಕ್ರಿಯಾಪದ, ಈ ಮೂರು ಪದಗಳು ಇಲ್ಲಿ ಬಳಕೆಯಾಗಿದಾವೆ. ಹಾಗಾದ್ರೆ ಒಂದು ವಾಕ್ಯದೊಳಗೆ ಯಾರು ಅಂತ ಸೂಚಿಸಿದರೆ ಅಥವಾ ಯಾರು ಅಂತ ಹೇಳಿ ನಾವು ಏನು ಮಾಡ್ಬೋದು ಅಂದ್ರೆ ಪ್ರಶ್ನೆ ಮಾಡಿದ್ರೆ ಅದು ಏನಾಗಿರ್ತದಂದ್ರೆ ಕರ್ತೃಪದವಾಗಿರುತ್ತದೆ, ಕರ್ತೃಪದವಾಗಿರುತ್ತದೆ. ಹಾಗಾದ್ರೆ ಬರೆದನು ಅಂದ್ರೆ ಯಾರು ಅಂತ ಹೇಳಿ ಕೇಳಿದಾಗ ಸುರೇಶ ಅಂತ ಆಗ್ತದೆ, ಇದೇ ಕರ್ತೃಪದ, ಕರ್ತೃಪದ. ಹಾಗಾದ್ರೆ ಕರ್ಮಪದ ಅಂದ್ರೆ ಏನು ಗಮನಿಸ್ಬೇಕು? ಕರ್ಮಪದ ಅಂದ್ರೆ ಕರ್ಮಪದ ಇದನ್ನು ಪ್ರಶ್ನೆ ಏನು ಯಾವ ರೀತಿ ಮಾಡ್ತೇವಂದ್ರೆ ಏನನ್ನು, ಎಲ್ಲಿ, ಹೇಗೆ, ಯಾವುದನ್ನು ಇವೆಲ್ಲ ಪ್ರಶ್ನೆ ಮಾಡಿದ್ರೆ ಕರ್ಮಪದ ಆಗ್ತದೆ. ಹಾಗಾದ್ರೆ ಸುರೇಶನು ಬರೆದನು ಅಂದೇವಂದ್ರೆ ಏನನ್ನು ಅಂದ್ರೆ ಕಾದಂಬರಿಯನ್ನು, ಇಲ್ಲಿ ಏನಾಗ್ತದ? ಕಾದಂಬರಿಯನ್ನು. ಹಾಗಾದ್ರೆ ಇದು ಏನಾಗ್ತದಂದ್ರೆ ಕರ್ಮಪದ ಆಗಿರ್ತದ. ಕೊನೆಗೆ ಕರ್ತೃವಿನ ಕ್ರಿಯೆಯನ್ನು ತಿಳಿಸ್ತಕ್ಕಂಥದ್ದು ಕ್ರಿಯಾಪದವಾಗಿರುತ್ತದೆ. ಹೀಗಾಗಿ ನಾವು ಇಲ್ಲಿ ಗಮನಿಸ್ಬೇಕೇನಂದ್ರೆ ಸಕರ್ಮಕ ಧಾತು ಅಂದ್ರೆ ಕರ್ಮಪದವನ್ನು ಬಯಸುವ ಧಾತುಗಳಿಗೆ ಸಕರ್ಮಕ ಧಾತು ಎನ್ನುವರು. ಹಾಗಾದ್ರೆ ಇನ್ನೊಂದು ಉದಾಹರಣೆ, ವಿದ್ಯಾರ್ಥಿಗಳು ಪಾಠವನ್ನು ಓದಿದರು. ಏನನ್ನು ಓದಿದರು ಅಂದ್ರೆ ಪಾಠವನ್ನು ಓದಿದರು. ಹೀಗಾಗಿ ಅದು ಏನಾಗ್ತದಂದ್ರೆ ಇಲ್ಲಿ ಕರ್ಮಪದ ಬೇಕಾಗ್ತದ, ಅದಕ್ಕೆ ಸಕರ್ಮಕ ಧಾತು ಆಗ್ತದೆ. ಇನ್ನೊಂದು ಉದಾಹರಣೆ, ತಾಯಿಯು ಅಡುಗೆಯನ್ನು ಮಾಡುವಳು. ಹಾಗಾದ್ರೆ ಇದು ಏನಾಗ್ತದಂದ್ರೆ ಏನನ್ನು ಅಂತ ಪ್ರಶ್ನೆ ಮಾಡಿದೆವು ಅಂದ್ರೆ ನಾವು ಏನಾಗ್ತದ, ಅದು ಅಡುಗೆಯನ್ನು ಅನ್ನೋದು ಕರ್ಮಪದವಾಗಿರುತ್ತದೆ. ಅಡುಗೆಯನ್ನು ಅನ್ನೋದು ಏನಾಗಿರ್ತದ? ಕರ್ಮಪದ ಆಗಿರ್ತದ. ಹೀಗಾಗಿ ಅದಕ್ಕೆ ಏನಂತ ಕರಿತೇವೆ ಅಂದ್ರೆ ನಾವು ಸಕರ್ಮಕ ಧಾತು ಅಂತ ಕರಿತೇವೆ, ಸಕರ್ಮಕ ಧಾತು ಅಂತ ಕರಿತೇವೆ. ಹಾಗಾದ್ರೆ ಇನ್ನು ನೆಕ್ಸ್ಟ್ ಎರಡನೇದಾಗಿ ಬರ್ತಕ್ಕಂಥದ್ದು ಯಾವುದಂದ್ರೆ ಧಾತುವಿನಲ್ಲಿ ಎರಡು ವಿಧಗಳಂತ ಹೇಳಿದೆವು. ಅದರಲ್ಲಿ ಎರಡನೇದು ಅಕರ್ಮಕ ಧಾತು. ಎರಡನೇದು ಯಾವುದಂದ್ರೆ ಅಕರ್ಮಕ ಧಾತು. ಅಕರ್ಮಕ ಧಾತು, ಸಕರ್ಮಕ ಅಂದ್ರೆ ಕರ್ಮಪದವನ್ನು ಅಪೇಕ್ಷಿಸುವಂತಹ ಧಾತುಗಳಿಗೆ ಸಕರ್ಮಕ ಧಾತು ಅಂತ ಕರಿತೇವೆ, ಸಕರ್ಮಕ ಧಾತು ಅಂತ ಕರಿತೇವೆ. ಹಾಗಾದ್ರೆ ಅಕರ್ಮಕ ಧಾತು ಅಂದ್ರೆ, ಅಕರ್ಮಕ ಧಾತು ಎಂದರೆ ಕರ್ಮಪದವನ್ನು ಬಯಸದೆ ಇರುವ ಧಾತುಗಳಿಗೆ ಅಕರ್ಮಕ ಧಾತು ಎನ್ನುವರು. ಹಾಗಾದ್ರೆ ಈ ವಾಕ್ಯದಲ್ಲಿ ಕರ್ಮಪದ ಇರುವುದಿಲ್ಲ. ಈಗ ಉದಾಹರಣೆಗಾಗಿ ನಾವು ನೋಡಿದಾಗ ಉದಾಹರಣೆಗಾಗಿ ನಾವು ನೋಡಿದಾಗ ಮಗು ಮಲಗಿತ್ತು, ಮಗು ಮಲಗಿತ್ತು. ಹಾಗಾದ್ರೆ ಈ ವಾಕ್ಯದೊಳಗೆ ಕ್ರಿಯಾಪದ ಮಲಗಿತ್ತು ಅಂತ ಇದೆ ರೀ. ಕ್ರಿಯಾಪದ ಮಲಗಿತ್ತು. ಹಾಗಾದ್ರೆ ಯಾರು ಅಂದ್ರೆ ಕರ್ತೃಪದ ಇದೆ ರೀ. ಹಾಗಾದ್ರೆ ಈ ವಾಕ್ಯದೊಳಗೆ, ಈ ವಾಕ್ಯದಲ್ಲಿ ಏನಿದೆ ಅಂದ್ರೆ ಕರ್ಮಪದ ಇಲ್ಲ. ಕರ್ಮಪದ ಏನಿಲ್ರಿ ಈ ವಾಕ್ಯದೊಳಗೆ? ಕರ್ಮಪದ ಇಲ್ಲ. ಹೀಗಾಗಿ ಇದಕ್ಕೆ ಏನಂತ ಕರೀತಾರೆ ಅಂದ್ರೆ ಅಕರ್ಮಕ ಧಾತು ಅಂತ ಕರೀತಾರೆ. ಇನ್ನೊಂದು ಉದಾಹರಣೆ, ಆಭರಣಗಳು ಹೊಳೆಯುತ್ತವೆ. ಆಭರಣಗಳು ಹೊಳೆಯುತ್ತವೆ. ಆಭರಣಗಳು ಹೊಳೆಯುತ್ತವೆ. ಹಾಗಾದ್ರೆ ಆಭರಣಗಳು ಹೊಳೆಯುತ್ತವೆ, ಹೊಳೆಯುತ್ತವೆ ಕ್ರಿಯಾಪದ. ಹೊಳೆಯುತ್ತವೆ ಅನ್ನೋದು ಯಾವ ಪದ? ಕ್ರಿಯಾಪದ. ಈ ಕ್ರಿಯಾಪದಕ್ಕೆ ಏನನ್ನು ಅಂತ ಪ್ರಶ್ನೆ ಮಾಡಕ್ಕೆ ಬರಂಗಿಲ್ಲ. ಏನಾದರೂ ಮಾಡಿದ್ರೆ ಆಭರಣಗಳು ಹೇಗೆ ಹೊಳೆಯುತ್ತವೆ ಅಂತ ಕೇಳಿದ್ರೆ ಫಳ ಫಳ ಹೊಳೆಯುತ್ತವೆ ಅನ್ಬೋದು ನಾವು. ಫಳ ಫಳ. ಹಾಗಾದ್ರೆ ಫಳ ಫಳ ಅನ್ನೋದು ಇದೊಂದು ಅವ್ಯಯ ಪದ. ಇದು ಎಂಥದಂದ್ರೆ ಕ್ರಿಯಾಪದಕ್ಕೆ ಅನುಕರಣಾವ್ಯಯ ಪದ. ಇದು ಕ್ರಿಯಾಪದಕ್ಕೆ ಏನಾಗ್ತದಂದ್ರೆ ಇದು ವಿಶೇಷಣವಾಗಿ ಬಳಕೆಗೊಳ್ತದ. ಕ್ರಿಯಾಪದಕ್ಕೆ ವಿಶೇಷಣವಾಗಿ ಬಳಕೆಗೊಳ್ತದ. ಆದರೆ ಇದು ಏನಾಗ್ತದಂದ್ರೆ ಕ್ರಿಯಾಪದ, ಸಾರಿ, ಕರ್ಮಪದ ಅನ್ನಿಸಿಕೊಳ್ಳುವುದಿಲ್ಲ. ಅದೇ ರೀತಿಯಾಗಿ ಹಡಗು ಚಲಿಸಿತು. ಹಡಗು, ಇನ್ನೊಂದು ವಾಕ್ಯ ರೀ, ಹಡಗು ಚಲಿಸಿತು. ಹಡಗು ಚಲಿಸಿತು ಅಂದ್ರೆ ಇದರಲ್ಲಿ ಕರ್ಮಪದ ಇಲ್ಲ, ಅಂದ್ರೆ ಕರ್ಮಪದದ ಅವಶ್ಯಕತೆ ಇಲ್ಲ. ಹೀಗಾಗಿ ಇದು ವೇಗವಾಗಿ ಅಂತ ಏನಾದರೂ ಪ್ರಶ್ನೆ ಮಾಡಿದ್ರೆ ಅದು ಕ್ರಿಯಾಪದಕ್ಕೆ ಏನಾಗ್ತದಂದ್ರೆ ಕ್ರಿಯಾಪದಕ್ಕೆ ವಿಶೇಷಣವಾಗಿ ಬಳಕೆಗೊಳ್ತದ. ಕ್ರಿಯಾಪದಕ್ಕೆ ವಿಶೇಷಣ ಇದು ವೇಗವಾಗಿ ಅನ್ನೋದು, ಆದರೆ ಕರ್ಮಪದ ಆಗೋದಿಲ್ಲ. ಹೀಗಾಗಿ ಇಂಥವುಗಳಿಗೆ ಅಕರ್ಮಕ ಧಾತುಗಳಂತ ಕರಿತೇವೆ. ಹಾಗಾದ್ರೆ ಇನ್ನೊಂದು ಉದಾಹರಣೆ, ಅವನು ಬದುಕಿದನು. ಅವನು ಬದುಕಿದನು. ಅವನು ಬದುಕಿದನು. ಬದುಕಿದನು ಅನ್ನೋದು ಕ್ರಿಯಾಪದ. ಹಾಗಾದ್ರೆ ಇಂಥ ಕ್ರಿಯಾಪದಕ್ಕೆ ಕರ್ತೃಪದ ಅವನು, ಅವನು ಅನ್ನೋದು ಒಂದು ಸರ್ವನಾಮ ಪದ. ಇದು ನಾಮಪದದ ಬದಲಿಗೆ ಬಳಸುವ ಪದಗಳಿಗೆ ಸರ್ವನಾಮ ಎನ್ನುವರು ಅಂತ ಹಿಂದಿನ ಅಧ್ಯಾಯದಲ್ಲಿ ನಾವು ನೋಡಿದಾಗ್ಯದ. ಹಾಗಾದ್ರೆ ಇಂಥ ಒಂದು ನಾಮಪದಕ್ಕೆ ಎಸ್ ಅವನು ಬದುಕಿದನು. ಹಾಗಾದ್ರೆ ಇದಕ್ಕೆ ಕರ್ಮಪದ ಅವಶ್ಯಕತೆ ಆಗಂಗಿಲ್ಲ. ಹೀಗಾಗಿ ಇದು ಏನಾಗ್ತದ? ಕರ್ಮಪದ ಬೇಕಾಗಂಗಿಲ್ಲ. ಹೀಗಾಗಿ ಅದು ಏನಾಗ್ತದಂದ್ರೆ ಅಕರ್ಮಕ ಧಾತು ಆಗಿರ್ತದೆ. ಇನ್ನು ನೆಕ್ಸ್ಟ್ ನೆಕ್ಸ್ಟ್ ಕ್ರಿಯಾರೂಪಗಳು ಅಂಥೇಳಿ ಭಾಳಷ್ಟು ಮುಖ್ಯ. ಯಾವುದು? ಕ್ರಿಯಾರೂಪಗಳು. ಕ್ರಿಯಾರೂಪಗಳು ಏನು? ಕ್ರಿಯಾರೂಪಗಳು ಅಂದ್ರೆ ಒಂದು ಕ್ರಿಯಾಪದ ಯಾವ ರೂಪದಲ್ಲಿದೆ, ಒಂದು ಕ್ರಿಯಾಪದ ಯಾವ ರೂಪದಲ್ಲಿದೆ ಎಂಬುದನ್ನು ತಿಳಿಸುವ ಪದಗಳಿಗೆ ಕ್ರಿಯಾರೂಪಗಳು ಎನ್ನುವರು. ಹಾಗಾದರೆ ಇಲ್ಲಿ ನಾವು ಗಮನಿಸಬೇಕು ಏನಂದ್ರೆ, ಒಂದು ಕ್ರಿಯಾಪದ ಯಾವ ರೂಪದಲ್ಲಿದೆ, ಕ್ರಿಯಾಪದ ಯಾವ ರೂಪದಲ್ಲಿದೆ ಎಂಬುದನ್ನು ತಿಳಿಸುವಂತಹ ಪದಗಳಿಗೆ, ಯಾವ ರೂಪದಲ್ಲಿದೆ ಇದು ಅನ್ನುವುದನ್ನು ತಿಳಿಸ್ತಕ್ಕಂಥ ಪದಗಳಿಗೆ ಕ್ರಿಯಾರೂಪಗಳೆನ್ನುವರು. ಹಾಗಾದರೆ ಈ ಕ್ರಿಯಾರೂಪಗಳಲ್ಲಿ ಎರಡು ವಿಧಗಳಿವೆ. ಕ್ರಿಯಾರೂಪಗಳಲ್ಲಿ ಎಷ್ಟಂದ್ರೆ ಎರಡು ವಿಧಗಳಿವೆ. ಹಾಗಾದ್ರೆ ಒಂದನೇದು ಯಾವುದಂದ್ರೆ ಕಾಲರೂಪ ಕ್ರಿಯಾಪದ. ಮೊದಲನೇದು ಕಾಲರೂಪ ಕ್ರಿಯಾಪದ. ನೆಕ್ಸ್ಟ್ ಎರಡನೇದು ಅರ್ಥರೂಪ ಕ್ರಿಯಾಪದ. ಮೊದಲನೇದು ಕಾಲರೂಪ ಕ್ರಿಯಾಪದ, ಎರಡನೇದು ಅರ್ಥರೂಪ ಕ್ರಿಯಾಪದ. ಅರ್ಥರೂಪ ಕ್ರಿಯಾಪದ. ಹಾಗಾದ್ರೆ ಮೊದಲನೇದು ಗಮನಿಸಿದಾಗ ನಾವು ಏನಾಗ್ತದಂದ್ರೆ ಕಾಲರೂಪ ಕ್ರಿಯಾಪದ. ಕಾಲರೂಪ ಕ್ರಿಯಾಪದ ಅಂದ್ರೆ ಒಂದು ಕ್ರಿಯಾಪದ ಯಾವ ಕಾಲದಲ್ಲಿದೆ, ಒಂದು ಕ್ರಿಯಾಪದ ಯಾವ ಕಾಲದಲ್ಲಿದೆ ಎಂಬುದನ್ನು ತಿಳಿಸುವಂತಹ ಪದಗಳಿಗೆ ಅಥವಾ ಕ್ರಿಯಾಪದಗಳಿಗೆ ಕಾಲರೂಪ ಕ್ರಿಯಾಪದ ಎನ್ನುವರು. ಹಾಗಾದರೆ ಇಂಥ ಕಾಲರೂಪ ಕ್ರಿಯಾಪದದಲ್ಲಿ ಮೂರು ವಿಧಗಳಿವೆ. ಕಾಲರೂಪ ಕ್ರಿಯಾಪದದಲ್ಲಿ ಮೂರು ವಿಧಗಳದಾವ. ಈಗಾಗಲೇ ನೋಡಿದ ಹಾಗೆ ಅದರಲ್ಲಿ ಒಂದು ಭೂತಕಾಲ, ಮೊದಲನೇದು ಭೂತಕಾಲ. ಎರಡನೇದು ಯಾವುದಂದ್ರೆ ವರ್ತಮಾನ ಕಾಲ, ಎರಡನೇದು ವರ್ತಮಾನ ಕಾಲ. ಇನ್ನು ಮೂರನೇದು ಯಾವುದಂದ್ರೆ ಭವಿಷ್ಯತ್ ಕಾಲ. ಮೂರನೇದು ಯಾವುದ್ರಿ? ಭವಿಷ್ಯತ್ ಕಾಲ. ಮೂರನೇದು ಭವಿಷ್ಯತ್ ಕಾಲ. ಅದೇ ತೆರನಾಗಿ ಅರ್ಥರೂಪ ಕ್ರಿಯಾಪದದೊಳಗೂ ಸಹಿತ ಎಷ್ಟಂದ್ರೆ ಮೂರು ವಿಧಗಳದಾವ. ಅರ್ಥರೂಪ ಕ್ರಿಯಾಪದದೊಳಗೂ ಮೂರು ವಿಧಗಳದಾವ. ಅವುಗಳನ್ನು ಒಂದೊಂದಾಗಿ ನೋಡಿದಾಗ ಮೊದಲನೇದು ಯಾವ್ದಾಗ್ತದಂದ್ರೆ ವಿದ್ಯರ್ಥಕ ಕ್ರಿಯಾಪದ. ಮೊದಲನೇದು ವಿದ್ಯರ್ಥಕ ಕ್ರಿಯಾಪದ. ಇನ್ನು ನೆಕ್ಸ್ಟ್ ಎರಡನೇದು ಸಂಭವನಾರ್ಥಕ ಕ್ರಿಯಾಪದ. ಎರಡನೇದು ಸಂಭವನಾರ್ಥಕ ಕ್ರಿಯಾಪದ. ಇನ್ನು ನೆಕ್ಸ್ಟ್ ಮೂರನೇದು ಯಾವುದಂದ್ರೆ ನಿಷೇಧಾರ್ಥಕ ಕ್ರಿಯಾಪದ. ಮೂರನೇದು ನಿಷೇಧಾರ್ಥಕ ಕ್ರಿಯಾಪದ. ಇವುಗಳನ್ನು ಒಂದೊಂದಾಗಿ ನೋಡೋಣ್ರಿ. ಹಾಗಾದ್ರೆ ಮೊದಲನೇದಾಗಿ ಬರ್ತಕ್ಕಂಥದ್ದು ಯಾವುದಂದ್ರೆ, ಮೊದಲನೇದು ಕಾಲರೂಪ ಕ್ರಿಯಾಪದದಲ್ಲಿ ಮೂರು ವಿಧಗಳಂತ ಹೇಳಿದೆವು. ಮೊದಲನೇದು ಯಾವುದಂದ್ರೆ ಕಾಲರೂಪ ಕ್ರಿಯಾಪದದೊಳಗೆ ಮೊದಲನೇದು ಭೂತಕಾಲ. ಭೂತಕಾಲ. ಹಾಗಾದ್ರೆ ಈ ಭೂತಕಾಲದ ಆಖ್ಯಾತ ಪ್ರತ್ಯಯಗಳು ಗಮನಿಸ್ಬೇಕು. ಆಖ್ಯಾತ ಪ್ರತ್ಯಯಗಳು, ಆಖ್ಯಾತ ಪ್ರತ್ಯಯಗಳು. ಹಾಗಾದ್ರೆ ಆಖ್ಯಾತ ಪ್ರತ್ಯಯಗಳು ಯಾವ್ಯಾವು ಅಂತ ಅನ್ನೋದು ನಾವು ಗಮನಿಸಬೇಕು. ಹಾಗಾದ್ರೆ ಭೂತಕಾಲದ ಕಾಲಸೂಚಕ ಪ್ರತ್ಯಯ ದ ಆಗಿರ್ತದೆ. ಭೂತಕಾಲದ ಕಾಲಸೂಚಕ ಪ್ರತ್ಯಯ ದ ಆಗಿರ್ತದ. ಆಖ್ಯಾತ ಪ್ರತ್ಯಯಗಳು ನೋಡಿದಾಗ ಏನು, ಎ, ಅನು, ಅಳು, ಇತು, ಇತು. ಹಾಗಾದ್ರೆ ಅವನು ಆ ಒಂದು ಕಾದಂಬರಿಯನ್ನು ತಿಳಿದನು ಅನ್ನೋದೊಂದು ಭೂತಕಾಲ ಪದ ರೀ. ತಿಳಿದನು ಭೂತಕಾಲ ಪದ. ಹಾಗಾದ್ರೆ ಇದನ್ನ ಏನ್ ಮಾಡ್ಬೋದಂದ್ರೆ ಈ ಎಲ್ಲ ಆಖ್ಯಾತ ಪ್ರತ್ಯಯ ಹಚ್ಚಿ ಬರಿಬೇಕು. ಹಾಗಾದ್ರೆ ಕ್ರಿಯಾಪದದ ಮೂಲ ರೂಪಕ್ಕೆ ಧಾತು ಅಂತ ಕರಿತೇವು. ಈ ನೆಕ್ಸ್ಟ್ ಎರಡನೇದು ಕಾಲಸೂಚಕ ಪ್ರತ್ಯಯ. ಈ ನೆಕ್ಸ್ಟ್ ಆಖ್ಯಾತ ಪ್ರತ್ಯಯ, ಆಖ್ಯಾತ ಪ್ರತ್ಯಯ. ಆಮೇಲೆ ಏನಾಗ್ತದಂದ್ರೆ ಕ್ರಿಯಾಪದ ರಚನೆಯಾಗುತ್ತದೆ, ಕ್ರಿಯಾಪದ ರಚನೆ ಆಗ್ತದೆ. ಹಾಗಾದ್ರೆ ಈಗ ತಿಳಿದನು ಅಂತಿದೆ ರೀ. ತಿಳಿದನು ಇದರಲ್ಲಿ ಧಾತು ಯಾವುದಂದ್ರ ಧಾತು ತಿಳಿ, ತಿಳಿ ಪ್ಲಸ್ ಕಾಲಸೂಚಕ ಪ್ರತ್ಯಯ the plus ಮೊದಲನೇದು ಆಖ್ಯಾತ ಪ್ರತ್ಯಯ ಎನು, ಎನು. ಹಾಗಾದ್ರೆ ಇದು ಕೂಡಿಸಿ ಬರೆದ್ರೆ ಏನಾಗ್ತದ? ತಿಳಿದನು, ತಿಳಿದನು. ಇದು ಯಾವ ಕಾಲ ಅಂದ್ರೆ ಭೂತಕಾಲ. ಆಮೇಲೆ ನೆಕ್ಸ್ಟ್ ತಿಳಿ plus the plus next A ಆಖ್ಯಾತ ಪ್ರತ್ಯಯ ತಿಳಿದೆ. ಅದೇ ತೆರನಾಗಿ ತಿಳಿ ಪ್ಲಸ್ the.